ಇದು ಸೌತ್ ಇಂಡಿಯಾ ಗಾರ್ಮೆಂಟ್ ಅಸೋಸಿಯೇಷನ್ದು ಇಯರ್ಲಿ ಇವೆಂಟ್. ನಾವು ಮಾಡ್ತಾ ಇರೋದು ವರ್ಷಕ್ಕೆ ಒಂದ್ಸತಿ. Every year, means July or August, we organise this fair. ಈ ಫೇರ್ನಲ್ಲಿ ಮುಂಬೈ, ಅಹಮದಾಬಾದ್, ಸೂರತ್, ಮೇ ಬಿ ಆಲ್ ಓವರ್ ಇಂಡಿಯಾಯಿಂದ ಎಲ್ಲ ಪಾರ್ಟಿಸಿಪೆಂಟ್ ಬಂದು ಅವ್ರ ಪ್ರಾಡಕ್ಟ್ನ ಡಿಸ್ಪ್ಲೇ ಮಾಡ್ತಾ ಇದ್ದಾರೆ. ಸೊ ಈ ಇವೆಂಟ್ನ ಉಪಯೋಗ ಆಗೋದು retailers. So the persons who are in the retail business, ಅವ್ರಿಗೆ ಉಪಯೋಗ ಆಗುತ್ತೆ. ಎಲ್ಲ ರಿಟೇಲರ್ಸ್ ಬಂದು ಅವ್ರ ಸೀಸನ್ಗೆ ಹೊಸ ಆರ್ಡರ್ಸ್ ಕೊಡಬೇಕು ಅಂತ, ಹೊಸ ಕಲೆಕ್ಷನ್ಸ್, ಹೊಸ ಡಿಸೈನ್ಸ್, ಇಯರ್ಲಿ ಆರ್ಡರ್ಸ್ ಪ್ಲೇಸ್ ಆಗುತ್ತೆ. ಸೊ ಇದು ರಿಟೇಲರ್ಸ್ಗೆ ಉಪಯೋಗ ಆಗುತ್ತೆ, ಬಿಸ್ನೆಸ್ ಜನ್ರೇಟ್ ಆಗ್ತಾ ಇದ್ದಾರೆ. ಮತ್ತು more than 100-150 crores business generate ಆಗೋಕ್ಕೆ ನಮಗೆ ಇದು ಅನುಮಾನ ಇದೆ. ಯಾಕೆಂತ ಎಲ್ಲ ರಿಟೇಲರ್ಸ್ ಬಂದು ಅವ್ರಿಗೆ ಕಮಿಂಗ್ ಸೀಸನ್ಗೆ ಎಲ್ಲ ಆರ್ಡರ್ ಕೊಡಬೇಕು ಅಂತ ಆ ಥರ ಇವೆಂಟ್ ನಾವು ಮಾಡ್ತಾಯಿದ್ದೀವಿ. ಬಟ್ ಈ ಇವೆಂಟಲ್ಲಿ ಗಾರ್ಮೆಂಟ್ಸ್ ಬಿಟ್ಟರೆ ಗಾರ್ಮೆಂಟ್ ರಿಲೇಟೆಡ್ ಏನೇನಿದೆ, photo, fashion photography, accounting softwares, display solutions, ಅವ್ರಿಗೆ ಬಿಸ್ನೆಸ್ ಮಾಡೋಕ್ಕೆ ಒಂದು ಅನುಕೂಲ ಪ್ಲ್ಯಾಟ್ಫಾರ್ಮ್ ಇದೆ. ಸೊ ಆ ಥರ ಇದ್ದರೆ ಈ ಇವೆಂಟಿಂದ ನಾವು ಅಸೋಸಿಯೇಷನಿಂದ ಆರ್ಗನೈಸ್ ಮಾಡ್ತಾಯಿದ್ದೀವಿ ವಾಲಂಟ್ರಿಲಿಗೆ. ಯಾಕೆಂತ ಹೋಲ್ಸೇಲರ್ಸ್ಗೆ ಬಿಸ್ನೆಸ್ ಆಗ್ಬೋದು, ರಿಟೇಲರ್ಸ್ಗೆ ಬಿಸ್ನೆಸ್ ಆಗುತ್ತೆ. ಸೊ ಒಂದು ಪ್ಲ್ಯಾಟ್ಫಾರ್ಮ್ ಮಾಡಿದ್ದೀನಿ. ಎಲ್ಲ ಪ್ಲ್ಯಾಟ್ಫಾರ್ಮ್ ಅಂತ ರಿಟೇಲರ್ಸ್ ಕನೆಕ್ಟ್ ಆಗೋದು ಹೋಲ್ಸೇಲರ್ಸ್ಗೆ, ಮ್ಯಾನುಫ್ಯಾಕ್ಚರ್ಸ್ ಡೈರೆಕ್ಟ್ ಕನೆಕ್ಟ್ ಆಗ್ಬೋದು ಅಂತ ಆ ಥರ ಇವೆಂಟ್ ಇದೆ. ಮಹಿಳಾರ ಉದ್ಯಮಕ್ಕೆ ಸೋರ್ಸಿಂಗ್ ಮಾಡೋಕ್ಕೆ ಕಷ್ಟ ಆಗ್ತೈತೆ ಅಂತ ಈ ಥರ ಎಕ್ಸಿಬಿಷನಲ್ಲಿ ಬಂದರೆ ಅವ್ನು ಎಲ್ಲಿಂದ ಸೋರ್ಸ್ ಮಾಡಬೇಕು ಅಂತ ಒಂದು ಪ್ಲ್ಯಾಟ್ಫಾರ್ಮ್ ಸಿಕ್ಕತ್ತೆ ಅವ್ರಿಗೆ.
Is the booking for next festive season.
Order booking ಮಾತ್ರ ಇದು. ನಾವು ಅಲ್ಲಿ ಏನು ಯಾವುದು ಡೈರೆಕ್ಟ್ ಸೇಲ್ಸ್ ಇಲ್ಲ.
B2B.
ಇದು ಬರೀ ಸ್ಯಾಂಪಲ್ಸ್ ತೊಗೊಂಡು ಬರ್ತಾರೆ. ಸೊ ರಿಟೇಲರ್ಸ್ ಅವ್ರು ಆರ್ಡರ್ ಪ್ಲೇಸ್ ಮಾಡ್ತಾರೆ. ಯಾ, ಎಕ್ಸ್ಪೋರ್ಟರ್ಸ್ನ ಬರ್ತಾರೆ ಯಾವಾಗಲೇ. ಅವ್ರಿಗೆ ಇನ್ಫಾರ್ಮೇಷನ್ ಬಂದರೆ, ಎಕ್ಸ್ಪೋರ್ಟರ್ಸ್ ಬಂದರೆ ಸೋರ್ಸಿಂಗ್ ಮಾಡೋಕ್ಕೆ
Large format stores, standalone stores, online companies, exporters, they all come, visit, they see the sample and they place order for the
ಇದು ಏನು next season ಇದೆ ಈಗ. ಏನಿಲ್ಲ, what the major difference what I am thinking is new manufacturers getting every time, new manufacturers are joining our
where the new manufacturers also display and they launch their product. So we give chance to the new manufacturers and new brands also. Sir, maximum the foreign companies, all the brands, they are sourcing their garments from Karnataka mainly. All shirts and trousers, jackets, winter jackets, they are all many. Bangalore is the largest market for this manufacturing. So our Indian market is 140 crores. The largest market in the world is India. So they come here to sell their product. So we mostly, especially pressurize to sell our product to domestic market. Sir, government time to time they bring some problem. Like last year they bring the 43BH. Again in Karnataka they brand name should Sur, either Dharmavaram, from all these.
ಸೌತ್ ಇಂಡಿಯಾ ಗಾರ್ಮೆಂಟ್ ಅಸೋಸಿಯೇಷನ್ದು 3 ದಿನದ್ದು ಗಾರ್ಮೆಂಟ್ ಎಕ್ಸಿಬಿಷನ್ ಇದೆ. 29, 30, 31, 3 ದಿನ. ಈ ಗಾರ್ಮೆಂಟ್ ಎಕ್ಸಿಬಿಷನಲ್ಲಿ ಎಲ್ಲ ಇಂಡಿಯಾಯಿಂದ ಎಲ್ಲ ಮ್ಯಾನುಫ್ಯಾಕ್ಚರ್ಸ್ ಬಂದು ಅವ್ರ ಸ್ಟಾಲ್ ಹಾಕಿದ್ದಾರೆ. ಅವ್ರ latest collections, ladies wear, children's wear, men's wear ಎಲ್ಲ ಇದು ಡಿಸ್ಪ್ಲೇ ಮಾಡ್ತಾ ಇದ್ದಾರೆ. ಸೊ ನಾವು ಇನ್ವಿಟೇಷನ್ ಕೊಟ್ಟಿದ್ದೀವಿ ಎಲ್ಲ ರಿಟೇಲರ್ಸ್, ಕರ್ನಾಟಕನಲ್ಲಿ ಎಷ್ಟು ರಿಟೇಲರ್ಸ್ ಇದೆ, ಅವ್ರ ಪ್ರಾಡಕ್ಟ್ ಸೇಲ್ ಮಾಡಬೇಕಂತ ಸೋರ್ಸ್ ಮಾಡಬೇಕಾಗಿ ಇದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಇದೆ. ಬಂದು ಇಲ್ಲಿ ಒಳ್ಳೆ ಕಲೆಕ್ಷನ್ಸ್ ನೋಡ್ಬೋದು. ಹೊಸ ಫ್ಯಾಬ್ರಿಕ್ಸ್ ಯೂಸ್ ಮಾಡಿರೋದು ಲೇಡೀಸ್ನಲ್ಲಿ, different different fabrics, new collections, ಅವ್ರ may focus on the Make in India products ಎಲ್ಲ ಏನಿದೆ ಅದಕ್ಕೆ ನಾವು ಡೆವಲಪ್ ಮಾಡ್ತಾ ಇದ್ದೀವಿ. ಸೊ ಇದು good platform for the retailers and manufacturers. So ಅವ್ರದ್ದು ಎಲ್ಲ ಈ ಬ್ರಿಡ್ಜ್ ಥರ ನಾವು ಕೆಲಸ ಮಾಡ್ತಾ ಇದ್ದೀವಿ. ಎಲ್ಲರಿಗೆ ಇದು ಒಂದು ಪ್ಲ್ಯಾಟ್ಫಾರ್ಮ್ ಕೊಟ್ಟು ಕರ್ನಾಟಕನಲ್ಲಿ ಬಿಸ್ನೆಸ್ ಆಗೋದು ಮತ್ತು ರಿಟೇಲರ್ಸ್ಗೆ ಒಳ್ಳೆ ಬಿಸ್ನೆಸ್ ಆಗೋದು ಅಂತ ಫೋರ್ತ್ ಕಮಿಂಗ್ ಸೀಸನ್ಗೆ ಇದು ಒಳ್ಳೆ ಪ್ರಯತ್ನ ಮಾಡ್ತಾ ಇದ್ದೀವಿ ನಾವು.
ಟೈಮಿಂಗ್ಸ್ ಏನು?
ಇದು 3 ದಿನ, 29, 30, 31, morning 10:30ಯಿಂದ 8 ಓ ಕ್ಲಾಕ್.
ಸರ್, ಈ ಬಾರಿ ಎಕ್ಸಿಬಿಷನ್ ಏನು ಸ್ಪೆಷಲೈಸ್ ಇರುತ್ತೆ ಸರ್?
ಎಸ್ಪೆಷಲೈಸ್ ಪ್ರತಿ ಸತಿ ನಾವು ಸ್ಪೆಷಲೈಸೇಷನ್ ಅಂತ ಹೊಸ ಕಲೆಕ್ಷನ್ಸ್, ಎವ್ರಿ ಇಯರ್ ವರ್ಷ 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 ಫ್ಯಾಷನ್ ಚೇಂಜ್ ಆಗ್ತಾ ಇರುತ್ತೆ, ಫಿಟ್ಟಿಂಗ್ಸ್ ಚೇಂಜ್ ಆಗ್ತಾ ಇರುತ್ತೆ. ಸೊ ಮ್ಯಾನುಫ್ಯಾಕ್ಚರ್ಸ್ ಏನು ಡೆವಲಪ್ ಮಾಡ್ತಾ ಇರ್ತಾರೆ ಅದು ಶೋಕೇಸ್ ಮಾಡ್ತಾರೆ ಇಲ್ಲಿ.
ಈ ಹೊಸಬ್ರಿಗೆ ಏನೆಲ್ಲ ಅವಕಾಶ ಇರುತ್ತೆ?
ಹೊಸೊಬ್ರಿಗೆ ಮೇನ್ ಅವಕಾಶ ಏನಿದೆ ಅಂತ ಅವ್ರ ಸೋರ್ಸಿಂಗ್ ಈಸಿ ಆಗುತ್ತೆ. ಅವ್ರ ಅಂಗಡಿನಲ್ಲಿ ಏನೇನು ಇಡಬೇಕು ಅಂತ ಅವ್ರಿಗೆ ಗೊತ್ತಿಲ್ಲ, ಎಲ್ಲಿಂದ ಪರ್ಚೇಸ್ ಮಾಡಬೇಕು, ಎಲ್ಲಿ ಸಿಗತ್ತೆ ಅಂತ. ಈ ಪ್ಲಾಟ್ಫಾರ್ಮ್ ಎಕ್ಸಿಬಿಷನ್ ಬಂದರೆ ಅವ್ರಿಗೆ ಕಾಂಟ್ಯಾಕ್ಟ್ ಸಿಗತ್ತೆ, ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಆಗಿಬಿಡುತ್ತೆ ಅವ್ರಿಗೆ.
South India Garment Association, we are organizing 30th edition of South India Garment Fair. We call it SIGA Fair on 29, 30 and 31st July at Palace Ground, Princess Shrine, gate number 9. In this fair, we are displaying the maximum and the latest trends in garments, wedding wear, ethnic wear, casuals, formals, denims, children wear, children ethnics, all type of latest garments with latest fashion we are displaying here, as well as this related industry like photography, collapsible furniture, and accounting system. All those are also displaying their product for retailers. So more, we are expecting more than 2,000 retailers from the region. From 300 radius, we are expecting about 2,000 retailers to visit and to take advantage of this opportunity, the ultimate solution for their requirements. Thank you.